Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ south indian sambar recipe ತೋರ್ಸಾತೇನಿ. ಸೊ ಫಸ್ಟ್ ಇದಕ್ಕೆ ಒಂದು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೋರಿ. ಆಮೇಲೆ ಒಂದು ಕಪ್ನಷ್ಟು ತೊಗರಿ ಬೇಳೆ ತಗೊಂಡೇನಿ. ಬೇಳೆನ ಚಂದಕ್ಕೆ ವಾಶ್ ಮಾಡಿ ಕುಕ್ಕರಿಗೆ ಹಾಕೋರಿ. ನೆಕ್ಸ್ಟ್ ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳತೇನಿ. ಆಮೇಲೆ ಎರಡು ಸಣ್ಣ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ ಹಾಕ್ಕೊಳತೇನಿ. ನೆಕ್ಸ್ಟ್ ಈಗ ಇದಕ್ಕೆ ಸಾಂಬಾರಿಗೆ ನಿಮ್ಗೆ ಏನೇನು ವೆಜಿಟೇಬಲ್ಸ್ ಬೇಕು ಅದನ್ನು ಹಾಕೋಬೋದು. ನಾನಿಲ್ಲೇ ಒಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಒಂದು ಕಪ್ನಷ್ಟು ಬೀನ್ಸ್ನ ಕಟ್ ಮಾಡಿ ಹಾಕ್ಕೊಳತೇನಿ. ಆಮೇಲೆ ಒಂದು ಕ್ಯಾರೆಟ್ನ ಕಟ್ ಮಾಡಿ ಹಾಕ್ಕೊಂಡೇನಿ. ನೆಕ್ಸ್ಟ್ ಒಂದು ಸೌತೆಕಾಯಿ ತೊಗೊಂಡೇನಿ. ಇದು ನಿಮ್ಗೆ ಆಪ್ಷನಲ್ಲ, ನಿಮಗೆ ಲೈಕ್ ಆದ್ರೆ ಹಾಕ್ಬೋದು. ಇವಾಗ ಎಲ್ಲ ವೆಜಿಟೇಬಲ್ಸ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಮೂರಿಂದ ನಾಲ್ಕು ವಿಷಲ್ ತಕ್ಕೊಂಡ್ರೆ ಎಲ್ಲ ವೆಜಿಟೇಬಲ್ಸು ಕರೆಕ್ಟಾಗಿ ಬೆಂದಿರ್ತಾವೆ. ಇವಾಗಿಲ್ಲೇ ನಾಲ್ಕು ವಿಷಲ್ ಹೊಡೆಸಿ ಕುಕ್ಕರ್ ಫುಲ್ ಕೂಲ್ ಡೌನ್ ಆಗಕ್ಕೆ ಬಿಟ್ಟೇನಿ. ಪ್ರೆಷರ್ ಹೋದ್ಮೇಲೆ ಇದು ಕುಕ್ಕರ್ ಓಪನ್ ಮಾಡತ್ತೀನಿ. ಸೊ ಇಲ್ಲೇ ಎಲ್ಲ ಬೇಳೆ ಮತ್ತು ತರಕಾರಿ ಫುಲ್ ಬೆಂದು ರೆಡಿ ಆಗೈತಿ. ಇವಾಗ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಬಿಸಿ ಇರೋವಾಗ ಇದನ್ನು ಬೀಟರ್ ಇಲ್ಲ ಈ ಥರ ಮಜ್ಜಿಗೆ ಕಡಿಯೋದ್ರಿಂದ ಮ್ಯಾಶ್ ಮಾಡ್ಕೋಬೋದು. ಜಾಸ್ತಿ ಸಣ್ಣ ಆಗಬೇಕಂತಿಲ್ಲ, ವೆಜಿಟೇಬಲ್ಸ್ ಇಷ್ಟ ಇದ್ದರೆ ನೀವು ಕಡಿಮೆ ಮ್ಯಾಶ್ ಮಾಡಿಕೊಂಡ್ರೂ ಸಾಕು. ಇವಾಗ ಇದು ರೆಡಿ ಆಗೈತಿ. ನೆಕ್ಸ್ಟ್ ಇದನ್ನು ಸೈಡ್ ಎತ್ತಿಟ್ಕೊಂಡು ಇವಾಗ ಸಾಂಬಾರು ಒಗ್ಗರಣೆ ಹಾಕಕ್ಕೆ ಬೇರೆ ಪಾತ್ರೆ ಇಟ್ಕೊಂಡೇನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಆರು ಏಳು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಸ್ವಲ್ಪ ಕಾಯಲಿ. ಇವಾಗ ಇದಕ್ಕೊಂದು ಅರ್ಧ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಳತ್ತೀನಿ. ಸಾಸಿವೆ ಎಲ್ಲ ಸ್ವಲ್ಪ ಸಿಡಿದ್ಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ನೆಕ್ಸ್ಟ್ ಸ್ವಲ್ಪ ಹಿಂಗೆ ಹಾಕ್ಕೊಳತ್ತೀನಿ.
ನೆಕ್ಸ್ಟ್ ಇಲ್ಲೇ ಒಂದು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡೇನಿ. ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ. ಈಗ ಇದನ್ನ ಸ್ವಲ್ಪ ಸ್ಟರ್ ಫ್ರೈ ಮಾಡ್ಕೊರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊತೇನೆ. ನೆಕ್ಸ್ಟ್ ಈಗಿಲ್ಲೇ ಒಣ ಖಾರ ಪುಡಿ ಹಾಕ್ಕೊಳತ್ತೀನಿ. ಒಂದು ಐದರಿಂದ ಆರು ಸ್ಪೂನ್ ಹಾಕೋರಿ. ನಿಮ್ದು ಖಾರ ಸ್ಪೈಸಿ ಇತ್ತಂದ್ರೆ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ನಾ ಇಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಯೂಸ್ ಮಾಡೀನಿ, ಸೊ ಇದು ಅಷ್ಟು ಖಾರ ಇರಂಗಿಲ್ಲ ಅಂಥೇಳಿ ಜಾಸ್ತಿ ಹಾಕ್ಕೊಂಡೇನಿ. ಖಾರ ಹಾಕ್ಕೊಂಡು ಮತ್ತೆ ಇದನ್ನು ಫ್ರೈ ಮಾಡಿರಿ. ಈ ಥರ ಎಣ್ಣೆ ಒಳಗೆ ಖಾರ ಹಾಕೋದ್ರಿಂದ ಸಾಂಬಾರಿಗೆ ಕಲರು ಚೆಂದಾಗಿ ಬರ್ತೈತಿ. ನೆಕ್ಸ್ಟ್ ಇವಾಗ ಇದಕ್ಕೆ ನೀವು ಬಾಯ್ಲ್ ಮಾಡಿ ರೆಡಿ ಇಟ್ಕೊಂಡಿರುವಂಥ ವೆಜಿಟೇಬಲ್ಸನ್ನು ಹಾಕೊಂಬಿಡ್ರಿ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೀವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ತಿಕ್ sambar ಬೇಕಿದ್ರೆ ನೀರು ಕಡಿಮೆ ಹಾಕೋರಿ, ಇಲ್ಲ ತಿಳಿ ಸಾರು ಸೇರ್ತೈತಂದ್ರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನೋಡಿಕೊಂಡು ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರ್ಶಿಣ ಪುಡಿ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದು ಹಾಕ್ಕೊಳತ್ತೀನಿ. ಈಗ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಇದಕ್ಕೆ sambar ಮಸಾಲ ಒಂದು ಎರಡು ಮೂರು ಸ್ಪೂನಷ್ಟು, ನೀವು ಕ್ವಾಂಟಿಟಿ ಮೇಲೆ ಹಾಕೋರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಎಲ್ಲ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಇದನ್ನು ಕುದಿಯೋವರೆಗೂ ಒಂದು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಒಂದು ಐದು ನಿಮಿಷದಷ್ಟು ಇದನ್ನು ಬಾಯ್ಲ್ ಮಾಡೋಕೆ ಇಡಬೇಕು. ಇವಾಗ ಕುದಿಯಾಕೆ ಸ್ಟಾರ್ಟ್ ಆಗೈತಿ. ಇಲ್ಲೇ ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಹಾಕೀನಿ. ಸೊ ಒಂದು ಐದು ನಿಮಿಷ ಕುದೀತಂದ್ರೆ ಗ್ಯಾಸ್ ಆಫ್ ಮಾಡಿ ನಿಮ್ಮ sambar ಇಲ್ಲೇ ರೆಡಿ ಆಗೈತಿ. Thank you so much for watching the video. ಈ ರೆಸಿಪಿ ಲೈಕ್ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ.